ಪ್ರಿಯತಮನ ಜೊತೆ ಹೆಂಡತಿಯ ಲವ್ವಿಡವಿ. ಹೆಂಡತಿಯ ಅನೈತಿಕ ಸಂಬಂಧಕ್ಕೆ ಬೇಸತ್ತ ಗಂಡ. ಬನಹಟ್ಟಿಯ ಕೋರ್ಟ್ ಮೆಟ್ಟಲೇರಿದ ಗಂಡ ಹೆಂಡತಿ ಜಗಳ. ಜಡ್ಜ್ ಹಾಲಿನಲ್ಲಿಯೇ ವಿಷ ಸೇವಿಸಿದ ಗಂಡ. ಗಂಡ ಹೆಂಡತಿಯ ಪ್ರೀತಿಗೆ ವಿಲನ್ ಆದ ಪ್ರಿಯತಮ. ನಾಳೆ ಬೆಳಗ್ಗೆ 9:30 ಗಂಟೆಯ ಕ್ರೈಮ್ ಸ್ಟೋರಿಯಲ್ಲಿ ಪೂರ್ಣ ವಿಡಿಯೋಯೊಂದಿಗೆ ವೀಕ್ಷಿಸಿ.
ಹಾಂ, ಒಂದು 2 ನಿಮಿಷ ಕ್ಯಾಸುಲ್ಟಿಗೆ ಬರ್ರಿ, ಗ್ಲೌಸ್ ಹಾಕೀನಿ. Hello hello sir. क्या ಸರ್? ಅದೇ 1ನೇ ನಂಬರ್ ರೂಮ್ದಾಗ ಲಾಸ್ಟ್ ಗೋಡಿದಲ್ಲಿ ಅದ ಸರ್, ಸರ್ಜನ್ ಒಪಿನಿಯನ್ ಬರ್ತದೆ ಸರ್. ಹಾಂ ಸರ್.
ನಮ್ಮ ಲೋಗ ಬರ್ತಾನ್ರಿ.
ಹ್ಞೂ. ಸ್ಟಾರ್ಟ್.
ಏನ್ರಿ ನಿಮ್ಮ ಹೆಸರು? ಯಾವ್ರವ್ರು ನೀವು?
ಸದಾಶಿವ ವಿಠಲ್ ದೊಡ್ಡಮನಿ ರೀ.
ಯಾವ್ರವ್ರು ನೀವು?
ನಮ್ಮ ಜದಾಡ್ರಿ.
ಏನೈತಿ ನಿಮ್ಮ, ಏನಾಗ್ಬೇಕ್ರಿ ಅವ್ರು ವಿಷ ಕುಡ್ದ?
ನಮ್ಮ ತಮ್ಮ ರೀ, ಕಾಕನ ಮಗ ತಮ್ಮ ರೀ.
ತಮ್ಮ.
ಹಾಂ.
ಎದ್ರ ಸಂಬಂಧ ವಿಷ ಕುಡಿದ್ರಿ ಅವರು?
ನಾವು ಹೆಂಡತಿ ಅವಶ್ಯಕ ರೀ.
ಹೆಂಡತಿ ವಿಷಯ ಅಂದ್ರೆ ಏನ್ರಿ ಅದು?
ಹಾಂ, ಗಂಡ ಹೆಂಡತಿ ಕಿತ್ತಾಟ ರೀ. ಹೆಂಡತಿ ಕಿಶ ಇರ್ತಾರೆ. ಅವ್ನ ಕಿತ್ತಾಟ ಸಂಬಂಧ ರೀ ಅವ್ನ ಹೆಂಡತಿ ಊರಿಗೆ ಹೇಳ್ರಿ. ಆ ಕೋರ್ಟಿಗೆ ಹೋಗಿದ್ರ ತಾರೀಕು ಇದ್ರಿಂದ ಅಂದ್ರೆ ತಾರೀಕು ಅಂದ್ರೆ ರೀ, ಈಗ ಈಗ ಹೇಳ್ಬೇಕಂದ್ರೆ ರೀ ಏನೈತಿ ರೀ, ಈಗ ಕರ್ಕೊಂಡು ಹೋಗೋತಕ್ಕಿಂತ ಕೇಸ್ ಮಾಡ್ಯಾರ. ನಾವು ಕರಿಯಾಕ ಹೋದಾಗ ಬಂದಿಲ್ಲ ರೀ. ಈಗ ಕರಿಯಾಕ ಹೋದ್ರೂ ಬರಂಗಿಲ್ಲ. ಈ ಕೇಸ ನಡೀತೈತ್ರಿ. ಇದಕ್ಕೆ ಏನೈತ್ರಿ ಸ್ಟೇಟ್ಮೆಂಟ? ನೀವೇ ಸಲಹೆ ಕೊಡ್ರಿ ತಿತ್ತ ಕೇಳ್ಕೊತೀನಿ. ಈಗ ಹೇಳ್ಬೇಕು, ನಮ್ಮ ತಮ್ಮಂದು ಹಿಂಗೆ ಆತ್ರಿ. ನಮ್ಮ ಅವ್ವ ಇಲ್ಲಿ ಅದಾರ ರೀ. ನಮ್ಮ ಅವ್ಗ ಆಸರಿ ಆಗ್ಬೇಕಾದ್ರೆ ಮೂರು ಮಕ್ಳು ರೀ. ಅವ್ನು ಆಸರಿ ಆಗ್ಬೇಕಾದ್ರೆ ಮೂರು ಮಕ್ಳು ರೀ. ಒಬ್ಬ ಡ್ರಿಂಕ್ ಮಾಡ್ತಾನೆ ರೀ, ಅವ್ನು ಡ್ರೈವರ್ಕಿ ಮಾಡ್ತಾನೆ ರೀ. ಒಬ್ಬ ತಮ್ಮ ಅದಾನ ರೀ, ಅವ್ನು ಹೊಲ ಮನೆ ಕೆಲಸ ಮಾಡ್ತಾನೆ ರೀ. ನಾವು ಹೊಲ ಮನೆ ಕೆಲಸ ಮಾಡ್ತೀವಿ ರೀ. ನಮ್ಮ ತಮ್ಮ ಇವಂಗೆ ಯಾರಿಗೂ ಗೊತ್ತಾಗಲಾರ ಕೈಗೆ ರೀ. ಒಬ್ಬರು ತಮ್ಮ ಬೇಕ್ರಿ. ಅವನು ತಮ್ಮ ಹಿಂಗೆ ನಿಮ್ಮ ತಮ್ಮ ಹಿಂಗೆ ಮಾಡ್ಕೊಂಡು ಬಾತ್ ಮಾಡಂದು ನಾವು ಇದಕ್ಕೆ ತಾಲೂಕು ಆಸ್ಪತ್ರೆಗೆ ಹೋದೆವು. ನಾವು ಹೋಗೋಣ ನಮಗೆ ಗೊತ್ತು ರೀ, ಹಿಂಗೆ ಪಾರ್ಲರ್ ಕೊಡ್ದಾರ ಅಂತ ಹೇಳಿ. ಅದ್ರ ಸಂಬಂಧ ಎಷ್ಟ ಮಾಹಿತಿ ಸಿಕ್ಕೈತ್ರಿ ನಮಗೆ. ನಾವು ಹೋದ ನಂತರ ರೀ ನೋಡಿದ್ವಿ ರೀ, ಅವಾಗ ಗೊತ್ತಾಯ್ತು.
ಎಲ್ಲಿ ದವಾಖಾನ್ಯಾಗಿದ್ರು ಏನು ಕೋರ್ಟ್ನ್ಯಾಗಿದ್ರು?
ದವಾಖಾನ್ಯಾಗ ಇದ್ರಿ, ದವಾಖಾನ್ಯಾಗ ಇದ್ರಿ. ಹಾಂ, ಯಾರ ತಂದು ಕೊಟ್ಟಿರ್ಬೇಕ್ರಿ.
ದವಾಖಾನೆ.
ಮತ್ತು ಅಲ್ಲಿಗೆ ತಂದ್ರೆ ರೀ ಯಾರಿಗೆ ಎಲ್ಲರ ಜೀವ ಉಳಿಸ್ಬೇಕು ಅನ್ನೋ ಆಸೆ ಇರೋದ್ರಿ. ಉಳ್ಸಕ್ಕೆ ಹೋಗಿ ಯಾರ ತಂದು ಇಟ್ಟಾರ್ರಿ. ಇನ್ನೂ ನಮ್ಗೆ ಗೊತ್ತಂದಂತ ನಾವು ಹೋಗೀನಿ ರೀ, ದವಾಖಾನ್ಯಾಗ ಹೋಗಿದ್ವಿ.
ಈ ಗಂಡ ಹೆಂಡತಿ ಜಗಳ ಇಬ್ಬರಿಗೂ?
ಹಾಂ, ಗಂಡ ಹೆಂಡತಿ ಜಗಳ.
ಗಂಡ ಹೆಂಡತಿ ಜಗಳ ಸಂಬಂಧ ವಿಷ ಕುಡ್ದಾರ.
ಹಾಂ.